ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎನ್ ಬಿ ಎಫ್ ಸಿ ಸೆಕ್ಟರ್ನ ಮಾರ್ಕೆಟ್ ಲೀಡರ್ ಸ್ಟಾಕ್ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಬ್ರೇಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ. ಆ ನ್ಯೂಸ್ ನ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ತುಂಬಾ ದಿನದಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ ಈ ಸ್ಟಾಕ್. ಆ ನಿಟ್ಟಿನಲ್ಲೂ ಕೂಡ ನಾವು ಈ ಸ್ಟಾಕ್ ಅನ್ನ ಸ್ಟಡಿ ಮಾಡ್ಬೋದಾ, ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ ತುಂಬಾ ಜನರಿಗೆ ಗೊತ್ತಾಗಿರ್ಬೋದು. Because N B F C sector ನ ಮಾರ್ಕೆಟ್ ಲೀಡರ್ ಅಂತಂದ್ರೆ ಅದು ಬಜಾಜ್ ಫೈನಾನ್ಸ್ ಲಿಮಿಟೆಡ್. ನಿನ್ನೆ zero point two nine percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಈ ಅಪ್ಡೇಟ್ ಏನಿದೆ ಬಂದಿರೋದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ, ಅಂದ್ರೆ ಆಲ್ಮೋಸ್ಟ್ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಹಾಗಾಗಿ ರಿಯಾಕ್ಷನ್ ನಮ್ಗೆ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ಏನು ಆ update? As usual Q three business updates ಹೇಗಿದೆ ನೋಡೋಣ, ನಂತರ ಬೇರೆ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ನೋಡಬಹುದು, ಡೇಟ್ ಥರ್ಡ್ ಜನವರಿ, ನಿನ್ನೆ ರಾತ್ರಿ ಸಬ್ಮಿಟ್ ಮಾಡಿರುವಂತದ್ದು ನೋಡಬಹುದು. We wish to provide the following information on a consolidated basis with respect to the quarter ended thirty first December twenty twenty four. ಅಂದ್ರೆ ಕ್ಯೂ ತ್ರೀ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ ಕಂಪನಿ. ಅಂದ್ರೆ ಫಿಲಂ ರಿಲೀಸ್ ಆಗೋಕ್ ಮುಂಚೆ ಟ್ರೈಲರ್ ರಿಲೀಸ್ ಆದಾಗೆ. ಸೊ ಈಗ ಟ್ರೈಲರ್ ರಿಲೀಸ್ ಮಾಡಿದೆ. ಹೇಗಿದೆ ಈ ಟ್ರೈಲರ್ ಅಂತ ನೋಡೋದಾದ್ರೆ ನೋಡೋದು, ಮೊದಲನೇ point, customer franchise as of thirty first December twenty twenty four stood ninety seven point one two M M, ಅಂದ್ರೆ million, ninety seven point one two ಮಿಲಿಯನ್ಗೆ rice ಆಗಿದೆ customer franchise as compared to eighty point four one million as of thirty first December twenty twenty three. ಅಂದ್ರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ನೋಡಬಹುದು, ಹಿಂದಿನ ವರ್ಷ ಎಂಬತ್ತು ಪಾಯಿಂಟ್ ನಾಲ್ಕು ಒಂದು ಮಿಲಿಯನ್ ಇತ್ತು, ಈಗ ತೊಂಬತ್ತೇಳು ಪಾಯಿಂಟ್ ಒಂದು ಎರಡು ಮಿಲಿಯನ್ಗೆ ರೈಸ್ ಆಗಿದೆ. ಅಂದ್ರೆ ಫೈವ್ ಪಾಯಿಂಟ್ ತ್ರೀ ಮಿಲಿಯನ್ ಒಳ್ಳೆ ಪ್ರಮಾಣದ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಲಾಸ್ಟ್ ಇಯರ್ಗೆ ಹೋಲಿಸಿದ್ರೆ. ಹಾಗೆ ನೋಡಬಹುದು, the company recorded highest ever quarterly increase in its customer franchise of five point zero three million. Q three ಏನಿತ್ತು ಭರ್ಜರಿ ಇಂಪ್ರೂವ್ಮೆಂಟ್ ಕಂಡು ಬಂದಿದೆ. Highest ever customer franchise rise Bajaj Finance ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕಂದ್ರೆ ಮೂರೇ ತಿಂಗಳಲ್ಲಿ ಐದು ಪಾಯಿಂಟ್ ಸೊನ್ನೆ ಮೂರು ಮಿಲಿಯನ್ ಜಾಸ್ತಿ ಆಗಿದೆ. ಈ ಹಿಂದೆ ಯಾವತ್ತೂ ಇಷ್ಟು ದೊಡ್ಡ ಪ್ರಮಾಣದ ಗ್ರೋತ್ ಕಂಡು ಬಂದಿಲ್ಲ. ಅದನ್ನ ಸ್ವತಃ ಕಂಪನಿಯೇ ಹೇಳಿದೆ, ನೋಡಬಹುದು. ಇನ್ನು ಸೆಕೆಂಡ್ ಪಾಯಿಂಟ್ಗೆ ಬರೋದಾದ್ರೆ, new loans booked were highest ever. So ಹೊಸದಾಗಿ ಲೋನ್ಸ್ ಬುಕ್ ಆಗಿರೋದು ಕೂಡ ಅತಿ ಹೆಚ್ಚು ಇದೆ. ಈ ಹಿಂದೆ ಎಂದೂ ಕೂಡ ಅಷ್ಟು ದೊಡ್ಡ ಪ್ರಮಾಣದ ಗ್ರೋತ್ ಕಂಡು ಬಂದಿರಲಿಲ್ಲ. ಆ ರೀತಿಯ ಗ್ರೋತ್ ಕಂಡು ಬಂದಿದೆ twelve point zero six M M, ಅಂದ್ರೆ ಅಗೈನ್ ಮಿಲಿಯನ್. ಹಾಗೆ ಕಳೆದ ವರ್ಷ Q three twenty twenty four ಅಲ್ಲಿ ಯಾವ ರೀತಿ ಇತ್ತು ಅಂತ ನೋಡಿದ್ರೆ nine point eight six million ಇತ್ತು. ಈಗ ಟ್ವೆಲ್ ಪಾಯಿಂಟ್ ಜೀರೋ ಸಿಕ್ಸ್ ಮಿಲಿಯನ್ಗೆ ರೈಸ್ ಆಗಿದೆ. ಟ್ವೆಂಟಿ ಟೂ ಪರ್ಸೆಂಟ್ ಗ್ರೋತ್ ಕಂಡು ಬಂದಿದೆ. ತುಂಬಾ ಒಳ್ಳೆ ಗ್ರೋತ್ ಲೋನ್ ಬುಕ್ಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದನ್ನ ನೀವಿಲ್ಲಿ ನೋಡಬಹುದು. ಇನ್ನು ಎ ಯು ಎಂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ A U M. So A U M ನೋಡೋದಾದ್ರೆ Asset under management grew by twenty eight percent to approximately three lakh ninety eight thousand crore. ಇಪ್ಪತ್ತೆಂಟು ಪರ್ಸೆಂಟ್ ಅಪ್ ಆಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಮೂರ್ ಲಕ್ಷ ತೊಂಬತ್ತೆಂಟು ಸಾವಿರ ಕೋಟಿಯನ್ನ ತಲುಪಿದೆ ಕಂಪನಿಯ ಎ ಯು ಎಂ ಸೈಜ್. ಭರ್ಜರಿ ಇಂಪ್ರೂವ್ಮೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ನೋಡಬಹುದು, ಮೂರ್ ಲಕ್ಷದ ಹತ್ತು ಸಾವಿರದ ಒಂಬೈನೂರ ಅರವತ್ತೆಂಟು ಕೋಟಿ ಇತ್ತು. ಮೂರ್ ಲಕ್ಷದ ಹತ್ತು ಸಾವಿರದಿಂದ ಮೂರ್ ಲಕ್ಷದ ತೊಂಬತ್ತೆಂಟು ಸಾವಿರ ಕೋಟಿಗೆ ಜಂಪ್ ಆಗಿದೆ ಎ ಯು ಎಂ. ಹಾಗೆ ಕ್ಯೂ ತ್ರೀ ನಲ್ಲಿ ಕಳೆದ ಕ್ವಾರ್ಟರ್ಗೆ ಹೋಲಿಸಿದ್ರೆ ಇಪ್ಪತ್ನಾಲ್ಕು ಸಾವಿರದ ನೂರು ಕೋಟಿ ಅಪ್ ಆಗಿದೆ ಅಪ್ರಾಕ್ಸಿಮೇಟ್ಲಿ. ಸೊ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಎ ಯು ಎಂ ಸೆಗ್ಮೆಂಟ್ ಅಲ್ಲಿ. ಇನ್ನು ಡೆಪಾಸಿಟ್ಸ್ ಬುಕ್ ಬಗ್ಗೆ ನೋಡೋದಾದ್ರೆ ನೋಡಬಹುದು, approximately sixty eight thousand eight hundred crore as of thirty first December twenty twenty four. ಅರವತ್ತೆಂಟು ಸಾವಿರದ ಎಂಟುನೂರು ಕೋಟಿಗೆ ತಲುಪಿದೆ. ಹಿಂದಿನ ವರ್ಷ ಐವತ್ತೆಂಟು ಸಾವಿರದ ಎಂಟು ಕೋಟಿ ಇತ್ತು. ಎಲ್ಲೂ ಕೂಡ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ನೈನ್ಟೀನ್ ಪರ್ಸೆಂಟ್ ಗ್ರೋತ್ ಬಂದಿದೆ ಇಯರ್ಲಿ ಕಂಪೇರ್ ಮಾಡಿದ್ರೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಕೊಟ್ಟಿರುವಂತ information provisional and subject to review by the statutory auditors. So ನಾನು ಅವಾಗ್ಲೇ ಹೇಳಿದ್ನಲ್ಲ, ಫಿಲಂ ರಿಲೀಸ್ ಆಗೋದಕ್ಕೆ ಮುಂಚೆ ಟ್ರೈಲರ್ ರಿಲೀಸ್ ಆಗಿದೆ. ಫಿಲಂ ನಮಗೆ ಮುಂದಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ, ಫುಲ್ ಫ್ಲೆಡ್ಜ್ಡ್ ನಂಬರ್ಸ್ ರಿಲೀಸ್ ಆಗುತ್ತಲ್ಲ ಆಗ. ಯಾಕಂದ್ರೆ ಇಲ್ಲಂತೂ ಹೈಲೈಟ್ಸ್ ಅಲ್ಲಿ ಖಂಡಿತ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಸ್ಟಮರ್ ಫ್ರಾಂಚೈಸ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಸಿಕ್ಕಿದೆ. ಎಸ್ಪೆಷಲಿ ಹೈಯೆಸ್ಟ್ ಎವರ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಲೋನ್ ಬುಕ್ಸ್ ಅಲ್ಲಿ ಟ್ವೆಂಟಿ ಟೂ ಪರ್ಸೆಂಟ್ ಗ್ರೋತ್ ಕಂಡು ಬಂದಿದೆ. ಅಸೆಟ್ಸ್ ಅಲ್ಲಿ, ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಇಲ್ಲಿ ಇಯರ್ಲಿ ಕಂಪೇರ್ ಮಾಡಿದ್ರೆ ಟ್ವೆಂಟಿ ಏಟ್ ಪರ್ಸೆಂಟ್ ಅಪ್ ಆಗಿದೆ. ಕ್ವಾರ್ಟರ್ಲಿ ಕೂಡ ಇಪ್ಪತ್ನಾಲ್ಕು ಸಾವಿರದ ನೂರು ಕೋಟಿ ಅಪ್ ಆಗಿದೆ. ಡೆಪಾಸಿಟ್ಸ್ ಅಲ್ಲಿ ನೈನ್ಟೀನ್ ಪರ್ಸೆಂಟ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ನಾಲ್ಕು ಪಾಯಿಂಟ್ಸ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ರಿಯಾಕ್ಷನ್ ನಮಗೆ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ಆಗ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗಬಹುದು, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದ್ರ ಮೇಲೆ. ಹಾಗೆ ಈ ಹಿಂದಿನ ಹಲವು ಇನ್ಸ್ಟಾನ್ಸಸ್ ಅನ್ನ ನೋಡೋದಾದ್ರೆ, ಖಂಡಿತ ಕೆಲವು ಸಲ ನಾವು ಅಬ್ಸರ್ವ್ ಮಾಡಿದ್ದೀವಿ, ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಏನ್ ಬರುತ್ತೆ ಅದನ್ನು ನೋಡಿ ಮಾರ್ಕೆಟ್ ತುಂಬಾ ಚೆನ್ನಾಗಿ ರಿಯಾಕ್ಟ್ ಮಾಡಿದ್ದಿದೆ. ಆನಂತರ ಫುಲ್ ಫ್ಲೆಡ್ಜ್ಡ್ ರಿಸಲ್ಟ್ ಬಂದಾಗ ಸ್ವಲ್ಪ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿದ್ದು ಕೂಡ ಇದೆ. ಈ ಹಿಂದೆ ಹಲವು ಸಲ ಈ ರೀತಿಯ ರಿಯಾಕ್ಷನ್ ಅನ್ನ ನಾವು ನೋಡಿದೀವಿ. ಬಟ್ ಈ ಸಲ ಯಾವ ರೀತಿ ಇರುತ್ತೆ ಖಂಡಿತ ನೋಡುವಂತ ಕುತೂಹಲ ಅಂತೂ ಇದೆ. ಯಾಕಂದ್ರೆ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಆಸ್ ಆಫ್ now growth ನೋಡ್ಲಿಕ್ಕೆ ಸಿಕ್ಕಿದೆ. ನಾವು ಕಂಪನಿಯ ಬಗ್ಗೆ ಹೆಡ್ಲೈನ್ಸ್ ಗಳನ್ನು ಕೂಡ ನೋಡಿದರೆ ನೋಡಬಹುದು, Bajaj Finance Q three business update, A U M rises twenty eight percent, records highest ever quarterly customer additions. ತುಂಬಾ ಒಳ್ಳೆ ಪ್ರಮಾಣದ ಕಸ್ಟಮರ್ ಅಡಿಷನ್ಸ್ ಅನ್ನ ನೋಡಿದೆ. ಹಾಗೆ ಇಲ್ಲೂ ಕೂಡ ನೋಡಬಹುದು, achieves record quarterly customer additions, new loans jump twenty two percent. ಎಲ್ಲ ಕಡೆ ಕೂಡ ಹೈಲೈಟ್ ಆಗ್ತಾ ಇದೆ ಕಂಪನಿಯ ಗ್ರೋತ್ ಅಂತಾನೆ ಹೇಳ್ಬೋದು. ನೋಡೋಣ ಕಂಪನಿಯ ರಿಸಲ್ಟ್ ಹೇಗಿರುತ್ತೆ ಅಂತ. ಇನ್ನು ಕಂಪನಿಯ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ನಾಲ್ಕೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ಏನು ರಿಟರ್ನ್ಸ್ ಇಲ್ಲ, ನೆಗೆಟಿವ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಕಾಣ್ತಾ ಇದೆ. ಬಟ್ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ ಸೇಮ್ ರೇಂಜ್ ಅಲ್ಲಿ ಸೆಟ್ಲ್ ಆಗ್ಬಿಟ್ಟಿದೆ ಸ್ಟಾಕ್. ಹೋದ್ರೆ ಇಲ್ಲ ಹತ್ತು ಪರ್ಸೆಂಟ್ ಮೇಲೆ ಹೋಗುತ್ತೆ, ಇಲ್ಲ ಹತ್ತು ಪರ್ಸೆಂಟ್ ಕೆಳಗಡೆ ಬರುತ್ತೆ. ಈ ರೀತಿ ಸೇಮ್ ರೇಂಜ್ ಅಲ್ಲಿ ಸೆಟ್ಲ್ ಆಗ್ಬಿಟ್ಟಿದೆ ಲಾಸ್ಟ್ ತ್ರೀ ಇಯರ್ಸ್ ಇಂದ. ಇನ್ನೆರಡು ತಿಂಗಳು ಕಳೆದ್ರೆ ತ್ರೀ ಅಂಡ್ ಹಾಫ್ ಇಯರ್ಸ್ ಆಗೋಗ್ಬಿಡುತ್ತೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟಿಲ್ ಟ್ವೆಂಟಿ ಟ್ವೆಂಟಿ ಒನ್ ವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿ ಆನಂತರ ಕನ್ಸಾಲಿಡೇಟ್ ಆಗಿದೆ.
ಸೊ ಕಂಪನಿಯ ಬಿಸ್ನೆಸ್ ಹೇಗೆ ನಡೀತಿದೆ, ಯಾಕೆ ಈ ರೀತಿ ಕನ್ಸಾಲಿಡೇಟ್ ಆಗಿದೆ ಅನ್ನೋದನ್ನ ನಾವು ನೋಡೋಣ. ಒಂದ್ಸಲ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಏನಾದರೂ ಡಿಫರೆನ್ಸ್ ಆಗಿದೆಯಾ ಅಂತ. ಎರಡ್ ಸಾವಿರದ ಹದಿನೈದರಿಂದ ಡೇಟಾ ನೋಡಬಹುದು. ಐದ್ ಸಾವಿರದ ಮುನ್ನೂರು ಕೋಟಿಯಿಂದ ಶುರುವಾಗಿ ಏಳು ಸಾವಿರದ ಮುನ್ನೂರು, ಒಂಬತ್ತು ಸಾವಿರದ ಒಂಬೈನೂರು, ಹನ್ನೆರಡು ಸಾವಿರದ ಏಳ್ನೂರು, ಹದಿನೆಂಟು ಸಾವಿರದ ನಾನ್ನೂರು, ಇಪ್ಪತ್ತಾರು ಸಾವಿರ, ಇಪ್ಪತ್ತಾರು ಸಾವಿರದ ಆರುನೂರು, ಮೂವತ್ತೊಂದು ಸಾವಿರ, ನಲ್ವತ್ತೊಂದು ಸಾವಿರ, ಐವತ್ನಾಲ್ಕು ಸಾವಿರ, ಅರವತ್ತೆರಡು ಸಾವಿರ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ಲ ಅಂತಾನೆ ಹೇಳ್ಬೋದು. ರೆವಿನ್ಯೂ ವೈಸ್ ನೋಡಿದ್ರೆ ಕಂಪನಿ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಾ ಇದೆ. ಇನ್ನು ಫೈನಾನ್ಸಿಂಗ್ ಮಾರ್ಜಿನ್ ಕೂಡ ನೋಡ್ಬೋದು, ಇಲ್ಲೂ ಕೂಡ ಡೀಸೆಂಟ್ ನಂಬರ್ಸ್ ಇದೆ. ಹಿಂದಿನ ನಂಬರ್ಸ್ ಗಳಿಸಿದ್ರೆ ಸೇಮ್ ರೇಂಜ್ ಅಲ್ಲೇ ಇದೆ, ಬಿಗ್ ಡಿಫರೆನ್ಸ್ ಏನಾಗಿಲ್ಲ. ಹಾಗೆ ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ತುಂಬಾ ಒಳ್ಳೆ ಗ್ರೋತ್ ಇದೆ. ಸಾವಿರದ ಇನ್ನೂರು, ಸಾವಿರದ ಎಂಟುನೂರು, ಎರಡ್ ಸಾವಿರದ ನಾನ್ನೂರು, ಮೂರ್ ಸಾವಿರದ ಒಂಬೈನೂರು, ಐದ್ ಸಾವಿರದ ಇನ್ನೂರು, ನಾಲ್ಕು ಸಾವಿರದ ನಾನ್ನೂರು, ಏಳು ಸಾವಿರ, ಹನ್ನೊಂದು ಸಾವಿರದ ಐನೂರು, ಹದಿನಾಲ್ಕು ಸಾವಿರದ ನಾನ್ನೂರು, ಹದಿನೈದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು. ತುಂಬಾ ಒಳ್ಳೆ ನೆಟ್ ಪ್ರಾಫಿಟ್ ಅನ್ನು ಕೂಡ ಗಳಿಸ್ತಾ ಇದೆ ಕಂಪನಿ. ಅಂದ್ರೆ ಬಿಸ್ನೆಸ್ ವೈಸ್ ಏನಂತ ಬ್ಯಾಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು. ಕ್ವಾರ್ಟರ್ಲಿ ಪ್ರತಿ ಕ್ವಾರ್ಟರ್ಲೂ ಕೂಡ ಕಂಪನಿ ನಂಬರ್ಸ್ ಅನ್ನ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾನೆ ಇದೆ ರೆವೆನ್ಯೂ ವೈಸ್. ಇನ್ನು ನೆಟ್ ಪ್ರಾಫಿಟ್ ಒಂದ್ಸಲ ನೋಡಿದ್ರೆ ಇಲ್ಲೂ ಕೂಡ ನೋಡ್ಬೋದು, ಇಲ್ಲೂ ಕೂಡ ಗ್ರೋತ್ ಇದೆ. ಅಂದ್ರೆ ಕಂಪನಿ ಆಸ್ ಯೂಶುವಲ್ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ, ಅಲ್ಲೇನು ಕೊರತೆ ಖಂಡಿತ ಕಾಣ್ತಾ ಇಲ್ಲ. But stock price under performance ಅನ್ನ ಮಾಡ್ತಾ ಇದೆ because some competition ಅಂತಾನೆ ಹೇಳ್ಬೋದು. ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಬಂತು, ದೊಡ್ಡ ಕಾಂಪಿಟೇಟರ್ ಅಂತಾನೆ ಹೇಳ್ಬೋದು. ಹಾಗಾಗಿ ಕಂಪನಿಯ ಬಿಸ್ನೆಸ್ ಅನ್ನ ಎಲ್ಲಿ ಕಿತ್ಕೊಳ್ಳುತ್ತೋ ಅನ್ನುವಂತ ಭಯ ಕೂಡ ಇದೆ ಇನ್ವೆಸ್ಟರ್ಸ್ ಅಲ್ಲಿ. ಖಂಡಿತ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದೀನಿ. ಆಗ್ಲೂ ಕೂಡ ಹೇಳಿರೋದು ಇಷ್ಟೇ, ಒಂದು ದೊಡ್ಡ ಕಂಪನಿ, ಎಸ್ಟಾಬ್ಲಿಷ್ಡ್ ಕಂಪನಿ ಅಷ್ಟು ಈಸಿಯಾಗಿ ತನ್ನ ಮಾರ್ಕೆಟ್ ಶೇರ್ ಅನ್ನ ಬಿಟ್ಟು ಕೊಡೋದಿಲ್ಲ. ಸ್ವಲ್ಪ ಡಿಫರೆನ್ಸ್ ಆದ್ರೂ ಕೂಡ ಅದನ್ನ ರೀಗೇನ್ ಮಾಡ್ಕೊಳ್ಳುವಂತ ಕೆಪಬಿಲಿಟಿ ಇರುವಂತ ಕಂಪನಿ, ಅದ್ರಲ್ಲೇನು ಡೌಟ್ ಇಲ್ಲ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ತುಂಬಾ ಚೆನ್ನಾಗಿದೆ. C A G R up to three years ವರೆಗೂ ನೋಡಬಹುದು, ಏನು ಇಲ್ಲ. ಯಾಕಂದ್ರೆ ನಾವ್ ಈಗ ತಾನೇ ನೋಡೋದ್ವಲ್ಲ, ಕನ್ಸಾಲಿಡೇಟ್ ಆಗ್ಬಿಟ್ಟಿದೆ, ಸೇಮ್ ರೇಂಜ್ ಅಲ್ಲಿ ಸ್ಟಾಕ್ ಮೂವ್ ಆಗ್ತಿದೆ. ಹಾಗಾಗಿ ಸಿ ಎ ಜಿ ಆರ್ ಏನಿಲ್ಲ. ಪ್ರಾಫಿಟ್ ಗ್ರೋತ್ ಅಲ್ಲಿ ನೋಡಬಹುದು, ಟಿ ಟಿ ಎಂ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, but three years and five years ತುಂಬಾ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು, ಟಿ ಟಿ ಎಂ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಕಂಡು ಬಂದಿದೆ. ಕಂಪೇರ್ ಟು ಪ್ರಾಫಿಟ್ ಮಾರ್ಜಿನ್ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತರ್ಟಿ ಪರ್ಸೆಂಟ್ ಸೇಲ್ಸ್ ಗ್ರೋತ್ ಇದೆ, but seventeen percent profit growth ಇದೆ. ಆಬ್ವಿಯಸ್ಲಿ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಿದೆ ಸ್ವಲ್ಪ ಮಟ್ಟಿಗೆ. ಹಾಗಾಗಿನೇ ಸ್ಟಾಕ್ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ. ಬಟ್ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುವಂತ ಎಲ್ಲ ಕೇಪಬಿಲಿಟಿ ಇರುವಂತ ಕಂಪನಿ, ಅದರಲ್ಲೇನು ಡೌಟ್ ಇಲ್ಲ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಐವತ್ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಪ್ರಮೋಟರ್ಸ್ ಹತ್ರ ಇದೆ. F I S nearly twenty one percent holding ಇಟ್ಟಿದ್ದಾರೆ. ಜೊತೆಗೆ ನೋಡಬಹುದು, ಲಾಸ್ಟ್ ಟೂ ಕ್ವಾರ್ಟರ್ಸ್ ಅಲ್ಲಿ ಸ್ಲೈಟ್ಲಿ ಅಪ್ ಮಾಡಿದ್ದಾರೆ ಅವರ ಸ್ಟೇಕ್ ಅನ್ನು. ಜೂನ್ ಅಲ್ಲೂ ಕೂಡ ಮಾರ್ಚ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ತಗೊಂಡಿದ್ದಾರೆ, ಹಾಗೆ ಸೆಪ್ಟೆಂಬರ್ ಅಲ್ಲೂ ಕೂಡ ತಗೊಂಡಿದ್ದಾರೆ. ಬಟ್ ಡಿಸೆಂಬರ್ ಡೇಟಾ ಬಂದಾಗ ನಮಗೆ ಗೊತ್ತಾಗುತ್ತೆ ಡಿಸೆಂಬರ್ ಅಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ. ಯಾಕಂದ್ರೆ ಅಕ್ಟೋಬರ್ ಇಂದ ಡಿಸೆಂಬರ್ ವರೆಗೂ ಭರ್ಜರಿ ಸೆಲ್ ಆಫ್ ಅನ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಸೆಲ್ ಮಾಡಿದ್ದಾರೆ ಗೊತ್ತಿಲ್ಲ, ನೋಡಬೇಕಾಗುತ್ತೆ. ಇನ್ನು ಡಿ ಐ ಎಸ್ ಇವರು ಕೂಡ ರೈಸ್ ಮಾಡಿದ್ದಾರೆ, ನೋಡಬಹುದು, ಫಿಫ್ಟೀನ್ ಪರ್ಸೆಂಟ್ ಗೆ ಬಂದಿದ್ದಾರೆ. ಹಾಗೆ public nine point three six percent ಗೆ ಬಂದಿದ್ದಾರೆ, ಇವರು ಸೆಲ್ ಮಾಡಿದ್ದಾರೆ. ಯೂಶುವಲಿ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಪಬ್ಲಿಕ್ ಸೆಲ್ ಮಾಡೇ ಮಾಡ್ತಾರೆ. ನೋಡಬಹುದು, ಹನ್ನೊಂದು ಹನ್ನೊಂದುವರೆ ಪರ್ಸೆಂಟ್ ಇದ್ದವರು ಈಗ ನೈನ್ ಪಾಯಿಂಟ್ ತ್ರೀ ಸಿಕ್ಸ್ ಗೆ ಬಂದಿದ್ದಾರೆ. ಇದು ಆಬ್ವಿಯಸ್, ಎಲ್ಲ ಕಡೆ ಕಂಡು ಬರುವಂತದ್ದು. ಯಾಕಂದ್ರೆ ಲಾಸ್ಟ್ ಮೂರು ವರ್ಷ ಯಾವುದೇ ಪರ್ಫಾರ್ಮೆನ್ಸ್ ಇಲ್ಲ ಅಂದ್ರೆ ಯೂಶುವಲಿ ಪೇಷನ್ಸ್ ಕಡಿಮೆ ರಿಟೇಲ್ ಇನ್ವೆಸ್ಟರ್ಸ್ಗೆ.
ಹಾಗಾಗಿ ಎಕ್ಸಿಟ್ ಕೂಡ ಆಗ್ತಾರೆ. ಮತ್ತೆ ಬಂದ್ರೆ ಮತ್ತೆ ಯಾವಾಗ ಸ್ಟಾಕ್ ಎಂಟೂವರೆ ಒಂಬತ್ತು ಸಾವಿರ ತಲುಪುತ್ತೋ ಆಗ ಮತ್ತೆ ಜಂಪ್ ಇನ್ ಆಗ್ತಾರೆ. ಮತ್ತೆ ಏನಾದ್ರೂ ಕನ್ಸಾಲಿಡೇಟ್ ಆಯ್ತಾ ಮತ್ತೆ ಸೆಲ್ ಮಾಡ್ತಾರೆ. ಈ ರೀತಿ ಎಂಟ್ರಿ ಎಕ್ಸಿಟ್ ರಿಟೇಲ್ ಇನ್ವೆಸ್ಟರ್ ಗಳ ಕಡೆಯಿಂದ ಆಗ್ತಾ ಇರುತ್ತೆ. ಮೋಸ್ಟ್ ಆಫ್ the time ಲಾಸೇ ಮಾಡ್ಕೊಳ್ತಿರ್ತಾರೆ. Ninety percent of the time ಅಂತ ಹೇಳ್ಬೋದು. Ten percent of the time profit ಮಾಡ್ಕೊಳ್ಬಹುದು. In ninety percent of the time ಲಾಸೇ ಮಾಡ್ಕೊಳ್ತಿರ್ತಾರೆ entry exit ಮಾಡೋ ಮೂಲಕ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಅನ್ನ ಹೊಂದಿರುವಂತಹ ಕಂಪನಿ ನೋಡಬಹುದು. ಮೂವತ್ತೈದು ಪರ್ಸೆಂಟ್ ಗಿಂತ ಜಾಸ್ತಿ ಇನ್ಸ್ಟಿಟ್ಯೂಷನ್ಸ್ ಹೊಂದಿದ್ದಾರೆ. Nearly fifty five percent promoters ಇದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ ಬಜಾಜ್ ಫೈನಾನ್ಸ್ ಒಂದು ಒಳ್ಳೆ ಕಂಪನಿ. ನಾವು ಪೀರ್ಸ್ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಬಜಾಜ್ ಫೈನಾನ್ಸ್ ಮೊದಲನೇ ಕಂಪನಿ, ಮಾರ್ಕೆಟ್ ಲೀಡರ್ ಸ್ಟಾಕ್. ನಂತರ ಬಜಾಜ್ ಫಿನ್ಸರ್ವ್ ಇದೆ, ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಥರ್ಡ್ ಪ್ಲೇಸ್ ಅಲ್ಲಿ ಬರುವಂತಹ ಕಂಪನಿ. ಇನ್ನು ಶ್ರೀರಾಮ್ finance, Cholamandalam, H D F C, A M C ಇದು ಬೇರೆ ಬಿಸ್ನೆಸ್ ಮಾಡುತ್ತೆ, ಬಟ್ ಸ್ಟಿಲ್ ಇಲ್ಲಿ ಪೀರ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾನು ಯೂಶುವಲಿ ಕವರ್ ಮಾಡೋದಿಲ್ಲ, ಯಾಕಂದ್ರೆ ಇವರು ಲೋನ್ ಕೊಡೋದು ತಗೊಳ್ಳೋದು ಮಾಡುವಂತ ಬಿಸ್ನೆಸ್. ಹಾಗಾಗಿ ಅಬ್ವಿಯಸ್ಲಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದ್ದೇ ಇರುತ್ತೆ. ಯಾಕಂದ್ರೆ ಸಾಲವನ್ನ ತಗೊಂಡು ಅದನ್ನ ರಿಟೇಲ್ ಕೆಟಗರಿಯಲ್ಲಿ ಕೊಟ್ಟು ಅದರಿಂದನೇ ಲಾಭವನ್ನ ಗಳಿಸುವಂತ ಕಂಪನೀಸ್ ಇವೆಲ್ಲ. Banking and financial services provide ಮಾಡುವಂತ ಕಂಪನೀಸ್ ನೋಡಬಹುದು. ಒಂದ್ ಲಕ್ಷದ ಎಂಬತ್ತೊಂದು ಸಾವಿರ ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಅಷ್ಟೇ ಒಂದ್ ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇದೆ. ಇವರ ಬಿಸ್ನೆಸ್ ಸಾಲ ಕೊಡೋದು, ಸಾಲ ತಗೊಳ್ಳೋದು. ಹಾಗಾಗಿ ಸಾಲ ಇದ್ದೇ ಇರುತ್ತೆ. N B F C companies ಹಾಗೂ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ನಾವು ಸಾಲವನ್ನ ನೋಡಬಾರ್ದು, ಯಾಕಂದ್ರೆ ಅದು ಅವರ ಕೋರ್ ಬಿಸ್ನೆಸ್. ಹಾಗಾಗಿ ಹಾಗಂತ ಬೇರೆ ವಿಚಾರಗಳನ್ನ ನೋಡಬಾರ್ದು ಅಂತಲ್ಲ, ಬೇರೆಯವನ್ನ ನೋಡಿ ಡಿಸಿಷನ್ ತಗೊಳ್ಬೇಕು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡುವುದು. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಅಂತೂ ಚೆನ್ನಾಗಿದೆ. ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಾಳೆ ಅಂತಂದ್ರೆ ಸೋಮವಾರ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.